ರಾಜ್ಯಮಟ್ಟದಿಂದ ಸ್ಕೈ ಮಾರ್ಷಲ್ ಆರ್ಟ್ ಚಾಂಪಿಯನ್ ಪ್ರಶಸ್ತಿ ಪಡೆದ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ರಾಷ್ಟ್ರಮಟ್ಟದಲ್ಲಿ ಸ್ಕೈ ಮಾರ್ಷಲ್ ಆರ್ಟ್ ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡು ಚಿನ್ನ, ಬೆಳ್ಳಿ ಹಾಗೂ ಕಂಚಿನ ಪ್ರಶಸ್ತಿ ಪಡೆದ ಲಕ್ಷ್ಮೇಶ್ವರದ ಸ್ಕ್ವಾಯ್ ಮಾರ್ಷಲ್ ಆರ್ಟ್ ಪಟುಗಳಾದ ಕುಮಾರಿ ಮಾನ್ಯತಾ ಕೋಟಿಮಠ, ಚೇತನ ಇಟಗಿ, ಆದರ್ಶ ರೆಡ್ಡೆರ, ಆನಂ ಸುರಣಗಿ, ರೇಯನ ಸುರಣಗಿ, ಸುಹಾನ ಮಿರ್ಜಾ, ಅಯನ್ ಮಿರ್ಜಾ, ಗಗನ್ ಹೊಸಮನಿ, ತರುಣ್ ಮಡಿವಾಳರ ಪ್ರಥಮ ಬದಿ ಇವರನ್ನ ಲಕ್ಷ್ಮೇಶ್ವರ ಪಟ್ಟಣದ ಹಳೆ ಆಸಾರ ದರ್ಗಾ ಕಮಿಟಿ ಹಾಗೂ ದೂದ ನಾನಾ ದರ್ಗಾ ಕಮಿಟಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ಪಟ್ಟಣದ Sky Martial Art Association Karnataka General Secretary Master Syed Rafiq Pirzadeh, ಶಿರಡಿಯಲ್ಲಿ ನಡೆದ ರಾಷ್ಟ್ರಮಟ್ಟದ ಸ್ಕೈ ಮಾರ್ಷಲ್ ಆರ್ಟ್ ಚಾಂಪಿಯನ್ಶಿಪ್ನಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಸುಮಾರು 30 ಸ್ಕೈ ಮಾರ್ಷಲ್ ಆರ್ಟ್ ಪಟುಗಳು ಚಿನ್ನ, ಬೆಳ್ಳಿ ಹಾಗೂ ಕಂಚಿನ ಪದಕ ಗೆದ್ದು ಪ್ರಶಸ್ತಿ ಪಡೆದು ಥೈಲ್ಯಾಂಡಿನಲ್ಲಿ ನಡೆಯುವ ಇಂಟರ್ನ್ಯಾಷನಲ್ ಸ್ಕೈ ಮಾರ್ಷಲ್ ಆರ್ಟ್ ಚಾಂಪಿಯನ್ಶಿಪ್ಗೆ ಆಯ್ಕೆಯಾಗಿದ್ದು, ಅದರಲ್ಲಿ ಹಾವೇರಿ ಜಿಲ್ಲೆಯ 5 ವಿದ್ಯಾರ್ಥಿಗಳು, ಗದಗ ಜಿಲ್ಲೆಯ 3 ವಿದ್ಯಾರ್ಥಿಗಳು ಹಾಗೂ ನಮ್ಮ ಲಕ್ಷ್ಮೇಶ್ವರದ 12 ವಿದ್ಯಾರ್ಥಿಗಳು ಆಯ್ಕೆಯಾಗಿರುವುದು ತುಂಬಾ ಸಂತಸ ತಂದಿದೆ ಅಂತ ಹೇಳಿದರು. ಹಳೆ ಆಸರ ದರ್ಗಾ ಕಮಿಟಿಯ ಅಧ್ಯಕ್ಷರಾದ ದಾದಾಪೀರ್ ಸಿದ್ದಿ ಅವರು ಮಾತನಾಡಿ, ನಮ್ಮ ಲಕ್ಷ್ಮೇಶ್ವರ ಪಟ್ಟಣದ ಸುಮಾರು 12 ಮಕ್ಕಳು ಸ್ಕೈ ಮಾರ್ಷಲ್ ಆರ್ಟ್ ಚಾಂಪಿಯನ್ಶಿಪ್ನಲ್ಲಿ ಪ್ರಶಸ್ತಿ ಪಡೆದು ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಆಯ್ಕೆಯಾಗಿರುವುದು ತುಂಬಾ ಸಂತಸವಾಗಿದೆ. ಅವರನ್ನು ನಾವು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹಿಸುವುದು ಅಗತ್ಯವಾಗಿದೆ ಎಂದರು. ಈ ಸಮಯದಲ್ಲಿ ದೂದಾ ನಾನಾ ದರ್ಗಾ ಕಮಿಟಿಯ ಅಧ್ಯಕ್ಷರಾದ ಸುಲೇಮಾನ ಕಣಕೆ, ಪುರಸಭೆಯ ಸದಸ್ಯರಾದ ಮುಸ್ತಾಕ್ ಅಹ್ಮದ್ ಶಿರಟ್ಟಿ, ನಿಂಬಣ್ಣ ಮಡಿವಾಳರ, ಶಿವಪ್ರಸಾದ ಕೋಟಿಮಠ, ಎಂಐ ಮುಳಗುಂದ ಸೇರಿದಂತೆ ಓಣಿಯ ಅನೇಕ ಹಿರಿಯ ಮುಖಂಡರು, ಯುವಕರು ಹಾಗೂ ಸ್ಕೈ ಮಾರ್ಷಲ್ ಆರ್ಟ್ ಚಾಂಪಿಯನ್ಶಿಪ್ ಪ್ರಶಸ್ತಿ ಪಡೆದ ಪಾಲಕರು ಹಾಜರಿದ್ದರು. ವೀರಣ್ಣ ಹಡಪದ, NKS TV4, Lakshmeshwar.
ಹೇಳಿದರು, ಹಿಂಗೆ ನಾವು ಪ್ಲ್ಯಾನ್ ಮಾಡಿದ್ವಿ ಸರ್, ಹಿಂಗಿಲ್ಲ ಎಲ್ಲ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ಇದೆ, ನಾವು ನಮ್ಮ ಇದರಿಂದ ನಾವು ಪಾಲಕರ ವತಿಯಿಂದ ಮತ್ತು ಹಿಂಗೆ ನಾವು ಎಲ್ಲ ಜಮಾತಿಂದ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಹೇಳಿದ್ದಕ್ಕೆ ನನಗೆ ಒಳ್ಳೆಯ ಒಂದು ಖುಷಿ ಅನ್ನಿಸ್ತು. ಯಾಕಂತ ಹೇಳಿದರೆ ರಾಜ್ಯ ಮಟ್ಟ ಈ ಮಕ್ಕಳು ರಾಜ್ಯ ಮಟ್ಟದಲ್ಲಿ ಆಡಿ ರಾಷ್ಟ್ರ ಮಟ್ಟಕ್ಕೆ ಹೋಗಿ ರಾಷ್ಟ್ರ ಮಟ್ಟದಲ್ಲಿ ಸುಮಾರು 45 ಜನ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದರು ಕರ್ನಾಟಕ ಸ್ಟೇಟಿಂದ. ಅದರಲ್ಲಿ ಸುಮಾರು 30 ಮೆಡಲ್ ನಮ್ಮ ಕರ್ನಾಟಕ ಸ್ಟೇಟಿಗೆ ಆಗಿದೆ. 30 ಮೆಡಲ್ ಕರ್ನಾಟಕ ಸ್ಟೇಟಿಗೆ ಆಗಿದೆ. ಬಟ್ ಏನಂತ ಹೇಳಿದ್ರೆ ಇನ್ನೊಂದು ಶಿವಮೊಗ್ಗ ಟೀಮು ಅಲ್ಲಿಂದಾನೇ ಅಲ್ಲಿ ಹೋದರು, ಯಾಕಂದರೆ ಅವರು ಬೇರೆ ಬಸ್ ತಂದಿದ್ರು, ಹಂಗೆ ಬಂದರು. ಆಮೇಲೆ ಹಾವೇರಿ ಡಿಸ್ಟಿಕ್ ಹುಡುಗರು ಒಂದು 3 ಜನ ಇದ್ದಾರೆ, ಇದರಲ್ಲಿ 5 ಜನ ಇದ್ದಾರೆ. ಆಮೇಲೆ ನಮ್ಮ ಗದಗ ಡಿಸ್ಟಿಕ್ ಹುಡುಗರು 3 ಜನ ಇದ್ದಾರೆ, ಉಳ್ಕಿದೆಲ್ಲ ಲಕ್ಷ್ಮೇಶ್ವರದವ್ರು ಇದ್ದಾರೆ. ಇದರಲ್ಲಿ 45 ಹುಡುಗರಲ್ಲಿ ಸುಮಾರು 15 ಮಕ್ಕಳು ಥೈಲ್ಯಾಂಡ್ ಇಂಟರ್ನ್ಯಾಷನಲ್ ಸ್ಕ್ವಾಯ್ ಚಾಂಪಿಯನ್ಶಿಪ್ಪಿಗೆ ಆಯ್ಕೆ ಆಗಿದ್ದಾರೆ. 15 ಮಕ್ಕಳು ಇಂಟರ್ನ್ಯಾಷನಲ್ ಟೂರ್ನಮೆಂಟಿಗೆ ಆಯ್ಕೆ ಆಗಿದ್ದಾರೆ. ಒಂದು ಒಳ್ಳೆ ಸಂತೋಷ ಸುದ್ದಿ ನಮಗೆ. ಯಾಕಂತ ಹೇಳಿದರೆ ನಮ್ಮ ಲಿಟಲ್ ಚಾಂಪ್ ಅನಮ್ ಅತೀ ಸಣ್ಣ ವಯಸ್ಸು, ಅಲ್ಲಿ ಶಿರಡಿಯಲ್ಲಿ ಈಕಿ ಚಾಂಪಿಯನ್, ಆಲ್ಮೋಸ್ಟ್ ಸ್ಟಾರ್ ಎಲ್ಲರಿಗೂ.
ಸುಮಾರು 18 ರಾಜ್ಯದವರು, 18 ರಾಜ್ಯದಿಂದ ಎಲ್ಲ ಪಾರ್ಟಿಸಿಪೇಟ್ ಎಲ್ಲರೂ ಬಂದಿದ್ದರು. 18 ರಾಜ್ಯದಿಂದ ಬಂದಿದ್ದರು. 18 ರಾಜ್ಯದವರು ನಮ್ಮ ಅನಮ್ ಮತ್ತು ಮಾನ್ಯತಾ ಫಸ್ಟ್ ಗೋಲ್ಡ್ ಆಯಿತು. ನಮ್ಮ ಕರ್ನಾಟಕಕ್ಕೆ ಗೋಲ್ಡ್ ತಂದು ಕೊಟ್ಟಿದ್ದು ಮಾನ್ಯತಾ. ಆಮೇಲೆ ಸೆಕೆಂಡ್ ಗೋಲ್ಡು ಚೇತನ್. ಉಳ್ಕಿದ ಆಮೇಲೆ ಎಲ್ಲ ಸಿಲ್ವರ್ ಆಗಿದೆ, ಭಾಳ ಸಿಲ್ವರ್ ಆಗಿದೆ. ಪ್ರಥಮ್.
ಇವತ್ತಿನ ದಿವಸ ನಮ್ಮ ಎಲ್ಲ ಲಕ್ಷ್ಮೇಶ್ವರದ ಜನರಿಗೆ ಒಂದು ಸಂತೋಷವಾದ ದಿವಸ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲೇ ಒಂದೇ ಓಣಿ ಮಕ್ಕಳು ಅಥವಾ ಒಂದೇ ಊರಿನ ಮಕ್ಕಳೆಲ್ಲ ಪೂರ್ತಿ ಲಕ್ಷ್ಮೇಶ್ವರದ ಎಲ್ಲ ಮಕ್ಕಳು ಇದಕ್ಕೆ ಸೇರ್ಪಡೆ ಆಗಿ ಇವತ್ತು ನಮ್ಮ ಊರಿಗೆ ಒಂದು ಘನತೆಯ ಒಂದು ಇದನ್ನ ತಂದಾರಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ನಿನ್ನೆ ಫಂಕ್ಷನ್ ಆಗಿ ನಿನ್ನೆ ಇವ್ರದ್ದು ರಿಸಲ್ಟ್ ಏನೋ ಬಂದೈತೆ ಅಂತ ನಾನು ಸುದ್ದಿ ಕೇಳಿದೆ. ಇವತ್ತು ನಮಗೆ 12 ಗಂಟೆಗೆ ಇದು ಮಾತು ಗೊತ್ತಾಯಿತು, ಇಂತಿಂಥ ಫಂಕ್ಷನ್ದೊಳಗೆ ಇವೆಲ್ಲ ಹುಡುಗರು ಹಿಂಗೆ ಬಂದಾವ ಅಂತಂದು. ಆಕಸ್ಮಿಕ ನಮಗೆ ನಿನ್ನೆ ಈ ಒಂದು ಪ್ರಸಂಗ ನಮ್ಗೆ ಗುರ್ತಾಗಿತ್ತಂದ್ರೆ, ಹಿಂಗೆ ಆಗೈತಿ ಅನ್ನೋ ವಿಚಾರ ನಮ್ಗೆ ತಿಳಿದಿತ್ತಂದ್ರೆ, ನಾವು ನೋಡಿ ಮುಂದಿನ ಒಂದು ಊರಿನ ಪೀಳಿಗೆ ನಾವು ಇದನ್ನು ಮಾಡಬೇಕು, ಹಿಂಗೆ ಮಾಡಿದ್ರೆ ಹಿಂಗೆ ಐತಿ ಅನ್ನೋ ಒಂದು ಎಲ್ಲರಿಗೂ ಒಂದು ಹುರುಪು ಬರಬೇಕು. ಮತ್ತು ಮುಂದೆ ನಾವು ಲಕ್ಷ್ಮೇಶ್ವರದ ಹೆಸರು ನಾವು ಮುಂದೆ ತರಬೇಕನ್ನೋ ಒಂದು ಎಲ್ಲ ಹುಡುಗರಲ್ಲಿ ಅದು ಒಂದು ಇದು ಬರ್ತಿತ್ತು, ಛಲ ಬರ್ತಿತ್ತು ಅನ್ನೋ ವಿಚಾರಕ್ಕೆ ಮುಂದಿನ ದಿನಮಾನದೊಳಗೆ ಇಂಥ ಒಂದು ಕಾರ್ಯಕ್ರಮ ಆಗಲಿ, ಇದು ನೀವು ಏನಾರ ಅದು ಇದು ಆತಂದ್ರೆ ನಮಗೆ ಸ್ವಲ್ಪ ನಾವು ಕೂಡ್ದಾಗ ತಿಳಿಸ್ಬೇಕು. ಯಾಕಂದ್ರೆ ಈಗ ಅಲ್ಲಿಂದ ಒಂದು ಟ್ರ್ಯಾಕ್ಟರ್ ಮಾಡಿ ಹುಡುಗರಿಗೆ.